ಏಳನೇ ವಾರಕ್ಕೆ ಕಾಲಿಟ್ಟು ಯಶಸ್ವಿಯಾಗಿ ಮುನ್ನುಗ್ತಾ ಇರುವ ಕ್ರೇಜಿ ಸ್ಟಾರ್ ನಟನೆಯ the judgment cinema. Crazy star Ravichandran ಅಭಿನಯದ ದಿ ಜಡ್ಜ್‌ಮೆಂಟ್ ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. Zee9 Communication Media and Entertainment ಲಾಂಛನದಲ್ಲಿ ನಿರ್ಮಾಣವಾಗಿರುವ ದಿ ಜಡ್ಜ್‌ಮೆಂಟ್ ಸಿನಿಮಾ ಯಶಸ್ವಿ ಏಳನೇ ವಾರಕ್ಕೆ ಕಾಲಿಟ್ಟಿದೆ. ಗುರುರಾಜ್ ಕುಲಕರ್ಣಿ ನಾಡಗೌಡ ನಿರ್ದೇಶನದ ದಿ ಜಡ್ಜ್‌ಮೆಂಟ್ ಸಿನಿಮಾಗೆ ವೀಕ್ಷಕರಿಂದ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ದಿ ಜಡ್ಜ್‌ಮೆಂಟ್ ಸಿನಿಮಾದ ಕತೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರಿಗಾಗಿಯೇ ಮಾಡಿದ್ದು. ಇದು ಲೀಗಲ್ ಥ್ರಿಲ್ಲರ್ ಜಾನರ್ನ ಚಿತ್ರ. ಈ ಹಿಂದೆ ಯುದ್ಧಕಾಂಡ ಚಿತ್ರದಲ್ಲಿ ಲಾಯರ್ ಆಗಿ ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಟಿಸಿದ್ರು. ಯುದ್ಧಕಾಂಡ ಚಿತ್ರ ಹಾಗೂ ಅದರಲ್ಲಿನ ರವಿಚಂದ್ರನ್ ಅವರ ಪಾತ್ರ ಈಗಲೂ ಕೂಡ ಜನಪ್ರಿಯ. ಬಹಳ ದಿನಗಳ ನಂತರ ದಿ ಜಡ್ಜ್‌ಮೆಂಟ್ ಸಿನಿಮಾದ ಮೂಲಕ ವಕೀಲರಾಗಿ ರವಿಚಂದ್ರನ್ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ದಿ ಜಡ್ಜ್‌ಮೆಂಟ್ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಲಕ್ಷ್ಮೀ ಗೋಪಾಲ್ ಸ್ವಾಮಿ, ದಿಗಂತ್, ಧನ್ಯ ರಾಮ್ಕುಮಾರ್, ಮೇಘನಾ ಗಾಂವ್ಕರ್, ರವಿಶಂಕರ್ ಗೌಡ, ರಾಜೇಂದ್ರ ಕಾರಂತ್, ಕೃಷ್ಣ ಹೆಬ್ಬಾಳೆ, ರೇಖಾ ಕೂಡ್ಲಿಗಿ ಹಾಗೆ ನವಿಲಾ ಮುಂತಾದವರು ಅಭಿನಯಿಸಿದ್ದಾರೆ. ಇತ್ತೀಚೆಗೆ ಕಂಟೆಂಟ್ ಸಿನಿಮಾಗಳು ಮೆಚ್ಚುಗೆ ಗಳಿಸ್ತಾ ಇವೆ. ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಚಿತ್ರಗಳು ಯಶಸ್ವಿಯಾಗ್ತವೆ ಎಂಬ ಮಾತಿಗೆ ದಿ ಜಡ್ಜ್‌ಮೆಂಟ್ ಚಿತ್ರ ಉತ್ತಮ ಉದಾಹರಣೆಯಾಗಿದೆ. ದೊಡ್ಡ ತಾರಾ ಬಳಗದಲ್ಲಿ ಮೂಡಿಬಂದಿರುವ ದಿ ಜಡ್ಜ್‌ಮೆಂಟ್ ಚಿತ್ರವನ್ನ ಎಲ್ಲೆಡೆ ಪ್ರೇಕ್ಷಕರು ಮುಕ್ತ ಕಂಠದಿಂದ ಶ್ಲಾಘಿಸ್ತಾ ಇದ್ದಾರೆ. ದಿ ಜಡ್ಜ್‌ಮೆಂಟ್ ಸಿನಿಮಾ ಬಿಡುಗಡೆಯಾಗಿ ಏಳನೇ ವಾರದಲ್ಲೂ ಕರ್ನಾಟಕದ ಕೆಲವು ಚಿತ್ರಮಂದಿರಗಳಲ್ಲಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ದಿ ಜಡ್ಜ್‌ಮೆಂಟ್ ಚಿತ್ರವನ್ನ ಈಗಲೂ ಪ್ರೇಕ್ಷಕರು ಕುಟುಂಬ ಸಮೇತ ಬಂದು ನೋಡ್ತಾ ಇರೋದು ಖುಷಿಯ ವಿಚಾರ. ದಿ ಜಡ್ಜ್‌ಮೆಂಟ್ ಚಿತ್ರವನ್ನ ಯಶಸ್ವಿಗೊಳಿಸಿದ ಚಿತ್ರತಂಡಕ್ಕೆ ಹಾಗೂ ಪ್ರೇಕ್ಷಕರಿಗೆ ನಿರ್ದೇಶಕ ಗುರುರಾಜ್ ಕುಲಕರ್ಣಿ ತುಂಬು ಹೃದಯದ ಧನ್ಯವಾದವನ್ನ ತಿಳಿಸಿದ್ದಾರೆ. ದಿ ಜಡ್ಜ್‌ಮೆಂಟ್ ಚಿತ್ರಕ್ಕೆ ಅನೂಪ್ ಸಿಳಿನ್ ಸಂಗೀತ ನಿರ್ದೇಶನ, PKH Das ಛಾಯಾಗ್ರಹಣ ಹಾಗೂ ಕೆಂಪರಾಜ್ ಅವರ ಸಂಕಲನವಿದೆ. ದಿ ಜಡ್ಜ್‌ಮೆಂಟ್ ಚಿತ್ರವನ್ನ ಗುರುರಾಜ್ ಕುಲಕರ್ಣಿ ನಿರ್ದೇಶಿಸಿದ್ದಾರೆ. ಶರದ್ ನಾಡಗೌಡ, ವಿಶ್ವನಾಥ್ ಗುಪ್ತಾ, ರಾಮು ರಾಯಚೂರು, ರಾಜಶೇಖರ್ ಪಾಟೀಲ್ ಹಾಗೂ ಪ್ರತಿಮಾ ಬಿರಾದರ್ ನಿರ್ಮಿಸಿದ್ದಾರೆ.